ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಷಯದಲ್ಲಿ ಗೆದ್ದ ಅಂದ ಮಾತ್ರಕ್ಕೆ ಅದನ್ನು ಸಾಮರ್ಥ್ಯ ಅನ್ನಲ್ಲ. ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ದರೂ ಸೋಲೊಪ್ಕೊಳ್ದೆ, ಶರಣಾಗದೆ, ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸದಿಂದ ಮುಂದೆ ಹೋಗೋದಿದೆಯಲ್ಲ, ಇದನ್ನು ನಿಜವಾದ ಸಾಮರ್ಥ್ಯ ಅಂತೀವಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಿಂಹರಾಶಿಯವ್ರಿಗೆ ಈ ಸಾಮರ್ಥ್ಯ ಅನ್ನೋದು ಹುಟ್ಟಿನಿಂದನೇ ಬಂದಿರುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರ ರಹಸ್ಯ ಗುಣಗಳು ಯಾವ್ದ್ಯಾವುದು ಅಂತ ನೋಡೋಣ. ಸಿಂಹರಾಶಿ ರಾಶಿಚಕ್ರದಲ್ಲಿ ಐದನೇ ರಾಶಿಯಾಗಿರುತ್ತೆ. ಸೂರ್ಯ ನಿಮ್ಮ ರಾಶಿ ಅಧಿಪತಿಯಾಗಿರ್ತಾನೆ. ನೀವು ಸಿಂಹರಾಶಿಯವರು ತುಂಬ ಹೃದಯವಂತರು. ಯಾರಾದರೂ ನಿಮ್ಮ ಹತ್ರ ಬಂದು ಕಷ್ಟ ಹೇಳ್ಕೊಂಡು ಸಹಾಯ ಕೇಳಿದ್ರೆ ನಿಮ್ಮ ಕೈಲಿ ಇಲ್ಲ ಅನ್ನೋಕ್ಕೆ ಆಗಲ್ಲ, ನಿಮ್ಮ ಕೈಲ ಸಹಾಯ ಮಾಡ್ತೀರಾ. ಯಾಕೆಂದರೆ ನಿಮ್ಮ ರಾಶಿ ಅಧಿಪತಿ ಸೂರ್ಯ ಆಗಿರೋದ್ರಿಂದ ಜ್ಯೋತಿಷ್ಯದಲ್ಲಿ ನಾವು ಸೂರ್ಯನ ರಾಜ ಅಂತ ಕರಿತೀವಿ. ರಾಜನ ಹತ್ರ ಯಾರಾದರೂ ಕಷ್ಟ ಹೇಳ್ಕೊಂಡೋಗಿ ಸಹಾಯ ಕೇಳಿದ್ರೆ ರಾಜ ಇಲ್ಲ ಅಂತನಾ? ಖಾಲಿ ಕೈಲಂತೂ ಕಳಿಸಲ್ಲ. ನೀವು ಅದೇ ರೀತಿ ನಿಮ್ಮಲ್ಲಿ ರಾಜನ ಗುಣಗಳಿರುತ್ತೆ. ನಿಮ್ಮದು ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ನಿಮಗೆ ಕೋಪ ಕೂಡ ಜಾಸ್ತಿ ಇರುತ್ತೆ. ನೀವೇನಾದರೂ ಒಂದು ಸರಿ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡಿದ್ರೆ ನಿಮ್ಮ ಫ್ಯಾಮಿಲಿಯವ್ರು ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಸುತ್ತಮುತ್ತ ಯಾರಿರ್ತಾರೆ ಅವರೆಲ್ಲರೂ ಸೈಲೆಂಟ್ ಆಗ್ತಾರೆ. ನಿಮ್ಮ ಈ ಕೋಪದಿಂದನೇ ಕೆಲವೊಂದು ಸರಿ ನಿಮ್ಮನ್ನು ತಪ್ಪಾಗಿ ತಿಳ್ಕೊತಾರೆ, ನಿಮ್ಮ ಹತ್ರ ಬಂದು ಮಾತಾಡೋಕ್ಕೂ ಭಯ ಪಡ್ತಾರೆ, ಹಿಂಜರಿತಾರೆ. ಆದರೆ ನಿಮ್ಮನ್ನು ತುಂಬ ಹತ್ತಿರದಿಂದ ನೋಡಿರೋರಿಗೆ, ನಿಮ್ಮನ್ನು ಪ್ರೀತಿ ಮಾಡೋರಿಗೆ ಮಾತ್ರ ನಿಮ್ಮ ಹೃದಯವಂತಿಕೆ, ನಿಮ್ಮ ಸಹಾನುಭೂತಿ, ನೊಂದವ್ರಿಗೆ ಸಹಾಯ ಮಾಡುವಂಥ ನಿಮ್ಮ ಒಳ್ಳೆ ಗುಣಗಳು ಇದೆಲ್ಲ ಗೊತ್ತಾಗುತ್ತೆ. ನಿಮಗೆ ಜ್ಞಾನ ಹಾಗೂ ಬುದ್ಧಿವಂತಿಕೆ ಎರಡೂ ಇರುತ್ತೆ. ಹಾಗೆ ಮುಂದೆ ಆಗೋ ಘಟನೆಗಳ ಬಗ್ಗೆ ಮುನ್ಸೂಚನೆ ಸಿಗ್ತಾ ಇರುತ್ತೆ ನಿಮ್ಮ ಮನಸ್ಸಿಗೆ. ನಿಮ್ಮ ಮನಸ್ಸಿಗೆ ಅನಿಸುತ್ತೆ, ನಾನು ಈ ಕೆಲಸ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಇಂಟ್ಯೂಷನ್ ಇರುತ್ತೆ. ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿರುತ್ತೆ. ರಾಶಿಚಕ್ರದಲ್ಲಿ ಐದನೇ ರಾಶಿಯಾಗಿರೋದ್ರಿಂದ ನಿಮಗೆ ಜ್ಞಾನ ಹಾಗೂ ಬುದ್ಧಿವಂತಿಕೆ ಎರಡೂ ಇರುತ್ತೆ. ಮುಂದೆ ಆಗೋ ಘಟನೆಗಳ ಬಗ್ಗೆ ಮುನ್ಸೂಚನೆ ಸಿಗುತ್ತೆ ನಿಮಗೆ. ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ನಾನು ಈ ಕೆಲಸ ಮಾಡಿದ್ರೆ ಈ ಥರ ಆಗುತ್ತೆ ಅಂತ. ಇಂಟ್ಯೂಷನ್ ತುಂಬ ಚೆನ್ನಾಗಿರುತ್ತೆ ನಿಮಗೆ. ನಿಮಗೆ ಯಾರಾದರೂ ಗೌರವ ಮರ್ಯಾದೆ ಕೊಟ್ಟು ಮಾತಾಡಲಿಲ್ಲ ಅಂದರೆ ಅಂಥವ್ರನ್ನ ಮತ್ತೆ ನೀವು ನಿಮ್ಮ ಹತ್ತಿರಕ್ಕೆ ಸೇರಿಸಲ್ಲ. ಹಣ, ಆಸ್ತಿ, ಐಶ್ವರ್ಯಕ್ಕಿಂತ ಗೌರವ, ಪ್ರತಿಷ್ಠೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ನಿಮ್ಮ ಜೀವನದಲ್ಲಿ. ನಿಮ್ಮ ಗೌರವ ಸಿಗದೇ ಇರೋ ಜಾಗದಲ್ಲಿ ಒಂದು ಕ್ಷಣನೂ ನಿಂತ್ಕೊಳ್ಳಲ್ಲ. ಹಾಗೆ ನೀವು ಮತ್ತೆ ಅಂಥ ಜಾಗಕ್ಕೆ ಹೋಗೋದೂ ಇಲ್ಲ. ಒಂದು ತಕ್ಕಡಿಲಿ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯನ ಇಟ್ಟು ಇನ್ನೊಂದು ತಕ್ಕಡಿಲಿ ಗೌರವ, ಪ್ರತಿಷ್ಠೆ, ಮರ್ಯಾದೆನ ಇಟ್ಟರೆ ನಿಮ್ಮ ಆಯ್ಕೆ ಗೌರವ ಮತ್ತು ಪ್ರತಿಷ್ಠೆನೇ ಆಗಿರುತ್ತೆ. ನಿಮಗೆ ಬೇರೆಯವರು ಆರ್ಡ್ರ್ ಮಾಡಿದ್ರೆ ಇಷ್ಟ ಆಗಲ್ಲ. ಇನ್ನೊಬ್ಬರು ಆದೇಶನ ಪಾಲನೆ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಹಾಗೆ ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದರೆ ಸಹಿಸಲ್ಲ, ನೀವು ತಿರುಗಿ ಬೀಳ್ತೀರ. ನಿಮ್ಮನ್ನು ಯಾರೂ ಕಟ್ಟಾಕೋಕ್ಕಾಗಲ್ಲ, ರೆಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ.
ಯಾರಾದರೂ ನಿಮಗೆ ರೆಸ್ಟ್ರಿಕ್ಟ್ ಮಾಡಿದ್ರೆ ನೀನು ಇದೇ ಥರ ಇರಬೇಕು, ಇದೇ ಥರ ಬದುಕಬೇಕು, ಇದೇ ಥರ ಕೆಲಸ ಮಾಡಬೇಕು ಅಂತಂದರೆ ನೀವು ಸಹಿಸಲ್ಲ. ನೀವು ಯಾವಾಗಲೂ ನಿಮ್ಮಿಷ್ಟ ಬಂದಂತೆ ಸ್ವತಂತ್ರವಾಗಿ ಜೀವನ ಮಾಡೋಕ್ಕೆ ಇಷ್ಟಪಡ್ತೀರ. ಸಿಂಹರಾಶಿಯವ್ರಿಗೆ management, I A S, I P S ಒಳ್ಳೆ ಡೆಸಿಗ್ನೇಷನ್ಗೆ ಹೋಗಬೇಕು ಅನ್ನೋ ಆಸೆ ಜಾಸ್ತಿ ಇರುತ್ತೆ. ಈ ಅಧಿಕಾರ ವರ್ಗದಲ್ಲಿ ಹೆಚ್ಚಾಗಿ ಸಿಂಹರಾಶಿಯವರೇ ಇರ್ತಾರೆ. ಇವರು ಅಧಿಕಾರನ ಜಾಸ್ತಿ ಇಷ್ಟಪಡ್ತಾರೆ. ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ದರೆ ಉನ್ನತ ಹುದ್ದೆಗೆ ಹೋಗ್ತಾರೆ. ಅದು ಗೌರ್ಮೆಂಟ್ ಇರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಯಾವುದೇ ಇರ್ಬೋದು. ಒಂದು ವಿಚಿತ್ರ ಸಂಗತಿ ಏನಂದರೆ, ಇವರು ಬೇರೆಯವ್ರನ್ನ ಡಾಮಿನೇಟ್ ಮಾಡ್ತಾರೆ, ಆದರೆ ಬೇರೆಯವರು ಇವ್ರನ್ನ ಡಾಮಿನೇಟ್ ಮಾಡಿದ್ರೆ ಸಹಿಸಲ್ಲ, ತಿರುಗಿ ಬೀಳ್ತಾರೆ. ಇವ್ರು ಎಲ್ರಿಗೂ ಆರ್ಡ್ರ್ ಮಾಡ್ತಾರೆ, ಇವ್ರಿಗೆ ಆರ್ಡ್ರ್ ಮಾಡಿದ್ರೆ ಇಷ್ಟ ಆಗಲ್ಲ ಇವ್ರಿಗೆ. ಹಾಗೆ ಇವ್ರಿಗೆ ಹೊಗಳಿಕೆ ಮಾತು ಅಂದರೆ ತುಂಬ ಇಷ್ಟ. ಅದರಲ್ಲಿ ಇವ್ರು ಮಾಡೋ ಕೆಲಸನ ಮೆಚ್ಚಿ ನಾಲ್ಕು ಜನ ಹೊಗಳಿದ್ರೆ ತುಂಬ ಖುಷಿ ಪಡ್ತಾರೆ. ಇವ್ರು ತಿನ್ನೋ ಊಟದಿಂದ ಹಿಡಿದು ಹಾಕೊಳ್ಳೋ ಬಟ್ಟೆ ತನಕ ಎಲ್ಲ ಇವ್ರ ಇಷ್ಟದಂತಲೇ ಇರುತ್ತೆ. ಆದರೆ ಹೊರಗಡೆ ಹೋಗಬೇಕು ಅಂದಾಗ ನಾಲ್ಕು ಜನ ನೋಡ್ತಾರೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ತಾರೆ. ರಾಯಲ್ಲಾಗಿ ಬದುಕೋಕೆ ಇಷ್ಟಪಡ್ತಾರೆ. ಇವ್ರ ಜೀವನದಲ್ಲಿ ಇವ್ರ ಜೊತೆ ಇವ್ರ ಆಶ್ರಯದಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರನ್ನೂ ರಕ್ಷಣೆ ಮಾಡಿ ಪೋಷಣೆ ಮಾಡೋ ಗುಣ ಇರುತ್ತೆ ಇವರಲ್ಲಿ. ಪ್ರೀತಿ ಪ್ರೇಮ ಅಂತ ಬಂದಾಗ ಕೂಡ ಇವರೇನು ಹಿಂದೆ ಇರಲ್ಲ. ತಾವು ಪ್ರೀತಿ ಮಾಡೋ ಸಂಗಾತಿ ಜೊತೆ ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ತನ್ನ ಸಂಗಾತಿ ಭಾವನೆಗಳಿಗೆ ತುಂಬ ಬೆಲೆ ಕೊಡ್ತಾರೆ, ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಆತ್ಮವಿಶ್ವಾಸ ಅನ್ನೋದು ಕೂಡ ಇವರಿಗೆ ಹುಟ್ಟಿನಿಂದನೇ ಬಂದಿರುತ್ತೆ. ಇವರಲ್ಲಿ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗಿರೋ ಕಾರಣದಿಂದನೇ ಇವ್ರಿಗೆ ಅವಕಾಶಗಳು ಹುಡುಕೊಂಡು ಬರುತ್ತೆ. ಏನೇ ಕಷ್ಟ ಆದರೂ ತನಗೆ ಸಿಕ್ಕ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಹೋರಾಟ ಮಾಡಿ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಇವ್ರಿಗೆ ನಾಯಕತ್ವದ ಗುಣ ಇರೋದ್ರಿಂದ ಇವರು ಎಲ್ರಿಗೂ ಮೋಟಿವೇಟ್ ಮಾಡ್ತಾರೆ. ಉತ್ಸಾಹ ಬರುವಂಥ ಮಾತುಗಳನ್ನ ಆಡಿ ತನ್ನ ಜೊತೆ ಇರೋರು, ತನ್ನ ಆಶ್ರಯ ಬಯಸಿ ಬಂದವರು ಎಲ್ರಿಗೂ ಮೋಟಿವೇಟ್ ಮಾಡಿ ಅವರು ಅವ್ರ ಗುರಿನ ತಲುಪೋದಕ್ಕೆ ಏನೇನು ಸಹಾಯ ಬೇಕೋ ಅದನ್ನೆಲ್ಲ ಮಾಡಿ ನಿಸ್ವಾರ್ಥದಿಂದ ಅವ್ರನ್ನ ದಡ ತಲುಪೋ ಥರ ನೋಡ್ಕೋತಾರೆ. ಇವರೊಂಥರ ಮಿಕ್ಸ್ಚರ್ ಆಫ್ ಎವ್ರಿಥಿಂಗ್. ತಾವು ಬೆಳೀತಾರೆ, ಬೇರೆಯವ್ರನ್ನೂ ಬೆಳೆಸ್ತಾರೆ. ಪ್ರೀತಿ, ಸಹಾನುಭೂತಿ ಜೊತೆ ಗೌರವ, ಪ್ರತಿಷ್ಠೆ, ಸ್ವಾಭಿಮಾನ ಎಲ್ಲನೂ ಇರುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಫ್ಯಾಮಿಲಿನಲ್ಲಿ ಸಿಂಹರಾಶಿಯವರು ಯಾರ್ಯಾರಿದ್ದಾರೆ ಅವರೆಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.